ಈಗ ಪರಪ್ಪನ ಅಗ್ರಹಾರದಲ್ಲಿ ಕೈದಿಗಳಿಗೆ ಐಷಾರಾಮಿ ಸವಲತ್ತು ಕೊಟ್ಟಂತಹ ಹಿನ್ನೆಲೆ ಇದನ್ನು ಬಿಜೆಪಿ ಬಹಳ ಕಠಿಣವಾಗಿ ಕೂಡ ಖಂಡಿಸ್ತಾ ಈಗ ಸಿಎಂ ನಿವಾಸಕ್ಕೆ ಮುತ್ತಿಗೆ ಹಾಕೋದು ಕೂಡ ಮುಂದಾಗ್ತಾರೆ ಅಂತ ಇನ್ನು ಕೆಲವೇ ಕ್ಷಣಗಳಲ್ಲಿ ಪ್ರತಿಭಟನೆ ಕೂಡ ಆರಂಭ ಆಗುತ್ತೆ. ಈಗ ಸಿಎಂ ನಿವಾಸದ ಬಳಿ ಪೊಲೀಸ್ ಕೂಡ ಹೈ ಅಲರ್ಟ್ ಆಗಿರುವಂತದ್ದು. ನಾನೀಗ ಸಿಎಂನ ಗೃಹ ಕಚೇರಿ ಕೃಷ್ಣ ಬಳಿ ಇದ್ದೀನಿ. ಇಲ್ಲೂ ಕೂಡ ಇದೇ ರೀತಿಯಾದಂತಹ ಒಂದು ಟೈಟ್ ಸೆಕ್ಯೂರಿಟಿ ಕೂಡ ಇರುವಂತ, ಜೊತೆಗೂ ಸಿಎಂ ಕಾವೇರಿ ನಿವಾಸದಲ್ಲೂ ಕೂಡ ಪೊಲೀಸರು ಕೂಡ ಹೆಚ್ಚುವರಿ ಪೊಲೀಸರನ್ನು ಕೂಡ ನಿಯೋಜನೆ ಮಾಡಲಾಗಿರುವಂತದ್ದು. 2 KSRP ತುಕಡಿ ಮತ್ತೆ ಕುಮಾರಕೃಪಾ ಗೆಸ್ಟ್ ಹೌಸ್ ಬಳಿ ಅಷ್ಟೇ 2 BMTC bus ವ್ಯವಸ್ಥೆಯನ್ನು ಕೂಡ ಮಾಡಲಾಗಿರುವಂತದ್ದು. ಅಂದ್ರೆ ಯಾವುದೇ ಅಹಿತಕರ ಘಟನೆ ನಡಿಬಾರ್ದು ಅಂತ ಹೇಳಿ ಈಗ ಪೊಲೀಸರು ಕೂಡ ಅಲರ್ಟ್ ಆಗಿರುವಂತದ್ದು. ಅಂದ್ರೆ ಈಗ ಈ ಹಿಂದೆಲೂ ಕೂಡ ಪರಪ್ಪನ ಅಗ್ರಹಾರದಲ್ಲಿ ನಟ ದರ್ಶನ್ಗೆ ಆ ಒಂದು ವಿಶೇಷ ಸವಲತ್ತನ್ನ ಕೊಟ್ಟಿರೋ ಅನ್ನೋ ವಿಚಾರ ಕೂಡ ದೊಡ್ಡ ಮಟ್ಟದಲ್ಲಿ ಕೂಡ ಚರ್ಚೆ ಆಗಿತ್ತು. ಇದೀಗ ಮತ್ತೆ ಆ ಕೈದಿಗಳು ಕೂಡ ಈ ರೀತಿಯಾದಂಥ ಐಷಾರಾಮಿ ಸವಲತ್ತನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿ ಈಗ ವಿಡಿಯೋ ಕೂಡ ವೈರಲ್ ಆಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಕೂಡ ಇದನ್ನ ಬಹಳ ಅಸ್ತ್ರವಾಗಿ ಕೂಡ ಬಳಕೆ ಮಾಡ್ಕೊಂಡು ಇದೀಗ ಸರ್ಕಾರದ ವಿರುದ್ಧ ಒಂದು ಪ್ರತಿಭಟನೆ ಮಾಡೋದು ಕೂಡ ಮುಂದಾಗ್ತಾ ಇದೆ. ಈಗ ಇನ್ನು ಕೆಲವೇ ಕೆಲವು ಕ್ಷಣಗಳಲ್ಲಿ CM Siddaramaiah ಕೂಡ ಮೈಸೂರಿಗೆ ತೆರಳ್ತಾರೆ. ಅದಕ್ಕೂ ಮುಂಚೆ ಈಗ ಪ್ರತಿಭಟನೆ ಮಾಡಬೇಕು ಅಂತೇಳಿ ಈಗ ಬಿಜೆಪಿಯ ನಾಯಕರು ಕೂಡ BY Vijendra ಹಾಗೂ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಇನ್ನು ಕೆಲವೇ ಕೆಲವು ಕ್ಷಣಗಳಲ್ಲಿ ಕೂಡ ಪ್ರತಿಭಟನೆ ಒಂದು ಬರುತ್ತೆ ಈಗ ಈ ಒಂದು ಮಾರ್ಗದಲ್ಲಿ. ಹೀಗಾಗಿ ಪೊಲೀಸರು ಕೂಡ ಕುಮಾರಕೃಪಾ ರಸ್ತೆಯಿಂದ ಆರಂಭ ಆಗಿ ಈಗ ವಿನ್ಸರ್ ಬ್ಯಾನರ್ಗೆ ಏನೊಂದು ರಸ್ತೆ ಎಂಡ್ ಆಗುತ್ತೆ ಸಿಎಂ, ಅಲ್ಲಿವರೆಗೂ ಕೂಡ ಪೊಲೀಸರು ಕೂಡ ಹೈ ಅಲರ್ಟ್ ಆಗಿರುವಂತದ್ದು. ಬ್ಯಾರಿಗೇಟ್ ಅನ್ನು ಕೂಡ ಈಗಾಗಲೇ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಳ್ಳಿರುವಂತದ್ದು. 2 KSRP ತುಕಡಿಯನ್ನು ಕೂಡ ನಿಯೋಜನೆ ಮಾಡ್ಕೊಂಡಿರುವಂತದ್ದು. ಅಂದ್ರೆ ಈಗ ಈ ಒಂದು ಸ್ಥಳದಲ್ಲಿ ಅಹಿತಕರ ಘಟನೆ ನಡೆಯಬಾರ್ದು ಅಂದ್ರೆ ಈಗ ಸಿಎಂ ಕೂಡ ಇನ್ನು ಕೆಲವೇ ಕ್ಷಣಗಳಲ್ಲಿ ಹೊರಡ್ತಾರೆ. ಈ ಸಂದರ್ಭದಲ್ಲೂ ಕೂಡ ಅವರು ಬರುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಹೀಗಾಗಿ ಪೊಲೀಸ್ ಕೂಡ ಹೈ ಅಲರ್ಟ್ ಆಗಿರುವಂತದ್ದು. ರಾಜ್ಯಾತಿಥ್ಯ ಇದೇ ಮೊದಲೇನಲ್ಲ, ದರ್ಶನ್ ಕೂಡ ಸೇರಿದಂತೆ ಈಗ ಕೆಲವೊಂದು ಪ್ರಭಾವಿ ಕೈದಿಗಳು ಕೂಡ ಕೊಡಲಾಗಿತ್ತು. ಹೀಗಾಗಿ ಸಾಕಷ್ಟು ಬಾರಿ ಚರ್ಚೆ ಆಗ್ತಾನೆ ಇತ್ತು. ಹೀಗಾಗಿ ಇವತ್ತು ಗೃಹ ಸಚಿವರು ಕೂಡ ಸಭೆನ ಕರೆದಿದ್ದಾರೆ. ಈ ಒಂದು ಸಭೆಯಲ್ಲಿ ಹಿರಿಯ ಅಧಿಕಾರಿಗಳು ಕೂಡ ಭಾಗಿಯಾಗ್ತಾರೆ. ಏನ್ ನಿರ್ಧಾರ ತೆಗೆದುಕೊಳ್ತಾರೆ, ಯಾಕಂದ್ರೆ ಪದೇ ಪದೇ ಈ ರೀತಿ ಸಂಭವಿಸ್ತಾನೆ ಇದೆ. ಹೀಗಾಗಿ ಇದಕ್ಕೆ ತಾರ್ಕಿಕ ಅಂತ್ಯ ಬೇಕು ಅಂತ ಈಗ ಬಿಜೆಪಿ ನಾಯಕರು ಕೂಡ ಆಗ್ರಹ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಈಗ ಸಿಎಂ ನಿವಾಸ ಆಗಿರ್ಬೋದು ಮತ್ತೆ ಗೃಹ ಕಚೇರಿ ಕೃಷ್ಣ ಆಗಿರ್ಬೋದು, ಯಾವುದೂ ಕೂಡ ಸಭೆಗಳಿಲ್ಲ. ಆದ್ರೂ ಕೂಡ ಪ್ರತಿನಿತ್ಯ ಇರೋದಕ್ಕಿಂತ ಹೆಚ್ಚಿನ ಒಂದು 3 ಪಟ್ಟು ಪೊಲೀಸ್ ಭದ್ರತೆನ ಈಗಾಗಲೇ ಒದಗಿಸಲಾಗಿರುವಂತದ್ದು. ಸಿಎಂ ಹೋಗುವಂತಹ ವೇಳೆ ಮತ್ತೆ ಏನಾದರೂ ಗಲಾಟೆ ಆಗಬಹುದು ಮತ್ತೆ ಅಹಿತಕರ ಘಟನೆ ಆಗಬಹುದು ಅನ್ನೋ ನಿಟ್ಟಿನಲ್ಲಿ ಕೂಡ ಪೊಲೀಸರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭದ್ರತೆಯನ್ನು ಕೂಡ ನೀಡ್ತಾ ಇರುವಂತದ್ದು. ಬ್ಯಾರಿಗೇಡ್ಗಳ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿರುವಂತದ್ದು. ಟೈಟ್ ಸೆಕ್ಯೂರಿಟಿ ಸದ್ಯಕ್ಕೆ ಸಿಎಂ ನಿವಾಸದ ಬಳಿ ಇರುವಂತದ್ದು. ಇನ್ನ ಕಾವೇರಿಯ ನಿವಾಸದ ಬಳಿನೂ ಅಷ್ಟೇ ವಿನ್ಸರ್ ಮ್ಯಾನರಿಂದ ಬಂದು ಈಗ ಅಲ್ಲೂ ಕೂಡ ಬರ್ಬೋದು ಅನ್ನೋ ಸಾಧ್ಯತೆ ಇರುವಂತಹ ಹಿನ್ನೆಲೆಯಲ್ಲಿ ಸಿಎಂನ ಗೃಹ ಕಚೇರಿ ಕೃಷ್ಣ ಹಾಗೂ ಕಾವೇರಿ ನಿವಾಸದ ಬಳಿ ಕೂಡ ಹೆಚ್ಚಿನ ಭದ್ರತೆಯನ್ನು ಕೂಡ ಒದಗಿಸಲಾಗಿದೆ.